ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸ ಅಧಿಕಾರಿಗಳನ್ನು ಬೆಚ್ಚಿ ಬೀಳುವಂತೆ ಮಾಡಿತು. ಸುರಿಯುವ ಮಳೆ ಲೆಕ್ಕಿಸದೆ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿದ ಸಚಿವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಕೆಲವು ಸಲಹೆ ಸೂಚನೆಗಳನ್ನು ಸಹ ನೀಡಿದರು. ಶಿರಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿಗದಿತ ಅವಧಿ ಮೀರಿದರೂ ಸೇತುವೆ ಕಾಮಗಾರಿ ಮುಗಿಸದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಈ ಭೇಟಿ ಬಳಿಕ ಕುಮಟಾ ರೆಕಾರ್ಡ್ ರೂಮ್ ಪರಿಶೀಲನೆ ಮಾಡಿದರು. ದೇವಮನಿ ಘಟ್ಟ ಗುಡ್ಡ ಕುಸಿತ ಪ್ರದೇಶಕ್ಕೂ ಸಚಿವರು ಭೇಟಿ ಕೊಟ್ಟರು. ಅರಣ್ಯ ಪ್ರದೇಶದಲ್ಲೂ ಕುಸಿತ ಉಂಟಾಗಿದ್ದು, ರಸ್ತೆ ಅಗಲೀಕರಣ ಮಾಡುವಾಗ ಗುಡ್ಡಕ್ಕೆ ಆಧಾರ ಕೊಡದೆ ಕುಸಿತಕ್ಕೆ ಕಾರಣವಾಗಿದೆ ಎಂದರು. ಪೌತಿ ಖಾತೆಗಾಗಿ ಕಚೇರಿ ಅಲೆಯುತ್ತಿರುವ ವ್ಯಕ್ತಿಗಳ ನಿವಾಸಕ್ಕೆ ಭೇಟಿ ನೀಡಿ ಕಷ್ಟ ಸುಖ ಆಲಿಸಿದರು.
Why do you want to do it in six months? Reasonably practical. Something can be done in three months. Ah, that got washed away. Washed away. ಇಷ್ಟು ಓಪನ್ ಆಯ್ತಲ್ಲ, ಇಲ್ಲ ಅಂತಂದ್ರೆ ಬಹಳ ಕಷ್ಟ.
ಇಮಿಡಿಯೇಟ್ಲಿ ಅವರು ಫಿನಿಶ್ ಮಾಡಿ ಓಪನ್ ಮಾಡಿದ್ರು.
ಎಷ್ಟು ದಿನ ಬ್ಲಾಕ್ ಆಗಿತ್ತು ರೋಡು? ಫಸ್ಟ್ ರಿಟೈನಿಂಗ್ ವಾಲ್ ಮಾಡಬೇಕು, because slope ಇದ್ದಿದ್ದು ಇನ್ನೂ ನೀವು ಸ್ಟೀಪ್ ಆಗ್ತಾ ಇದೆ. ತ್ರೀ ಮೀಟರ್ಸ್ ಕಟ್ ಮಾಡಿದಾಗ ಇನ್ನೂ ತೀಕ್ಷ್ಣ ಆಯ್ತು. So first thing you should do is retaining wall. ಏನೋ ಮಾತಾಡ್ತೀರಿ ನೀವು ಎಲ್ಲ ಉಲ್ಟಾ.
ಫಾರೆಸ್ಟ್ ಫಾರೆಸ್ಟ್ ಯಾರಿಗೆ ಎಲ್ಲಿ ಬರ್ತದೆ?
ಸರ್, ಸಿರ್ಸಿ ಬರುತ್ತೆ ಸರ್.
ಸಿರ್ಸಿ. ನಿಮ್ದು ಅಗ್ರಿಮೆಂಟ್ ಅಲ್ಲಿ ಏನಿದೆ ನೋಡಿ, ಎಫ್ I R ಮಾಡಿ, ಆಗ ಗೊತ್ತಾಗ್ತದೆ ಕಾಂಟ್ರಾಕ್ಟರ್ಗೆ, ಇಂಜಿನಿಯರ್ಗೆ.
ಅಲ್ಲ, ಫಾರೆಸ್ಟ್ ಫಾರೆಸ್ಟ್ ಕ್ಲಿಯರೆನ್ಸ್ ಅಲ್ಲಿ ಕಂಡೀಷನ್ ಇದೆ ಸರ್ ಅದು.
ಕಂಡೀಷನ್ ಏನಿದೆ ಅದನ್ನ ಮೊದಲು ಫಾಲೋ ಅಪ್
Yes sir.
ಏನಂತ ಇದೆ?
ಮಾಡಿ ಮಾಡಿ.
They they should take proper measures for S M C, retention wall and all.
ನೀವು ನೋಡೋದು ಇಲ್ಲ, ಅವ್ರಿಗೆ ಕೊಟ್ಕೊಂತ್ರಿ, ಸುಮ್ಮನೆ ಕೂತ್ಕೊಳ್ತ್ರಿ. ಎಷ್ಟು ಮರ ಹೋಯ್ತು ಈಗ?
ಮರ ನಿಜ ನೀವ್ ಹೇಳೋದು, ಅವ್ರ ಕೆಲಸ ಮರ ನೋಡ್ಬೇಕು. ಬಟ್ ಈಗ ಸೇಫ್ಟಿ ಹೇಳಿ, ಪ್ರಾಣದ ವಿಷಯ ಹೇಳಿ.
ಅಲ್ಲ, ಇವ್ರು ಸ್ವಲ್ಪ ಇದಿದ್ರೆ ಅವರು ಜಾಗ್ರತೆ ಆಗ್ತಿದ್ರು.
ನಿಜ ನಿಜ ಅಲ್ಲ, ನೀವ್ ಹೇಳೋದು ಸರಿ ಇದೆ.
ಇವ್ರು ಸುಮ್ಮನೆ ಕೊಟ್ಕೊಂಡ್ರು, ಅಗ್ರಿಮೆಂಟ್ ಕೊಟ್ಕೊಂಡ್ರು, ಸುಮ್ಮನೆ ಕೂತ್ಕೊಂಡ್ರು. ಇವ್ರು ನೋಡ್ಲಿಕ್ಕೆ ಹೋಗ್ಲಿಲ್ಲ. ಇವರು ನೋಡ್ಬೇಕಲ್ಲ, ಸುಮ್ಮನೆ ಅಲ್ಲಿಂದ ಇಲ್ಲಿವರೆಗೆ ನೋಡಿ ಅದು ಏನಾಗಿದೆ ಏನು ಅನ್ನೋದು.
ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ. ನಿಮ್ಗೆ ಅಲ್ಲಿ ಏನಾಗಿದೆ ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾರ್ ತರ ಯಾರ ತರ ಕಂಬಿ ಇದೆ ಬೇರೆ, ಹುಷಾರು. ಹೇಳೋರಿಲ್ಲ, ಕೇಳೋರಿಲ್ಲ ನಿಮ್ಗೆ. ನೀವು ಮಾಡಿದ್ದೇ ಕೆಲ್ಸ. ಹೀಗಾಗಿ ಇಲ್ಲಿ ಸುಮ್ನೆ ಎಲ್ಲ ನೀವು ನಿಮ್ಮ ಬೇಜವಾಬ್ದಾರಿ ರಾಜ್ಯ ಸರ್ಕಾರ ಮೇಲೆ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ. ನಾವು ಉತ್ತರ ಕೊಡ್ಬೇಕು.